ಹಾಯ್ ಹಲೋ ನಮಸ್ಕಾರ friends, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಈವ್ನಿಂಗ್ ಟು ನೆಕ್ಸ್ಟ್ ಮಾರ್ನಿಂಗ್ ರುಟೀನನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಹೊರಗಡೆ ಬಂದಿದ್ವಿ, ಅಮ್ಮ ಊರಿಗೆ ಹೋದರು. ಸೊ ಅಮ್ಮನಿಗೆ ಕಳಿಸಿ ನಾವು ನೆಕ್ಸ್ಟು ಸೊ ವೀಕೆಂಡು ಇದೆ ಅಂತಂತ ಹೇಳಿ ನಾನು ಸ್ಟಾರ್ ಬಜಾರ್ಗೆ ಬಂದ್ವಿ. ಯೂಶ್ವಲಿ ಸ್ಟಾರ್ ಬಜಾರಲ್ಲಿ ನಾನು ನನ್ನ ಗ್ರಾಸರಿ ತೊಗೊಳೋದಿರ್ಬೋದು ಅಥವಾ ನನ್ನ ತರಕಾರಿ ತೊಗೊಳೋದೆಲ್ಲ ನಾನು ಇಲ್ಲೇ ತೊಗೊಳ್ತೀನಿ. ಸೊ ಅದರದ್ದೇ ಒಂದಿಷ್ಟು ಕ್ಲಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನ ಬ್ಲಾಗು ಸ್ಟಾರ್ ಬಜಾರಿಂದ ಸ್ಟಾರ್ಟ್ ಆಗಿದೆ. ಸೊ ಎಲ್ಲ ತಗೊಂಡು ನಾವು ನೆಕ್ಸ್ಟ್ ಕಾರ್ನ ಇಟ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ತುಂಬ ಲೇಟಾಗಿತ್ತು, ಅಮ್ಮನಿಗೆ ಕಳಿಸಿ ಬಂದಿವಲ್ವ, ಹಾಗಾಗಿ ಎಂಟು ಗಂಟೆ ಎಂಟು ಮೂವತ್ತಕ್ಕೆ ಅಮ್ಮಂದು ಬಸ್ ಇತ್ತು. ಸೊ ಅಮ್ಮನಿಗೆ ಕಳಿಸಿ ನಾವು ಮುಗಿಸ್ಕೊಂಬರೋಷ್ಟಕ್ಕೆ ತುಂಬ ಲೇಟಾಗಿತ್ತು, ಹತ್ತು ಗಂಟೆ ಆಗಿತ್ತು ನಾವು ಮನೆಗೆ ಬರೋಷ್ಟಿಗೆ. ಸೊ ಹಾಗಾಗಿ ಎಲ್ಲ ಮುಗಿಸ್ಕೊಂಡು ನಾವು ಮಕ್ಕಳಿಗೆ ಏನಾದರೂ ಸ್ವಲ್ಪ ತಿನ್ನಿಸಿದ್ರಾಯಿತು ಅಂತೆಲ್ಲ ಅಲ್ಲೇ ಜಸ್ಟ್ ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ಬಂದಿದ್ವಿ. ಸೊ ನೆಕ್ಸ್ಟ್ ಮನೆಗೆ ಹೊರಡ್ತಾ ಇದ್ವಿ. ಸೊ ಇದು ಸಿಂಪಲ್ ಆದ ಬ್ಲಾಕು, ಬಟ್ ತುಂಬ ಹೆಲ್ದಿ ಆಗಿದೆ. ಯೂಶ್ವಲಿ ನಾವು ಏನು ತರಕಾರಿ ತೊಗೊಂಬರ್ತೀವಲ್ಲ ಮನೆಯಲ್ಲಿ, ಸೊ ಅವತ್ತಿನ ದಿನ ತುಂಬಾ ಒಂಥರ ಫ್ರೆಶ್ ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ಮಾರ್ನಿಂಗ್ ಎದ್ದುಗಳೇ ನೋಡ್ಬೋದು ಇಲ್ಲಿ ನೀವು. ಸೊ ಎಲ್ಲ ಥರ ತರಕಾರಿಗಳನ್ನು ನಾವು ತೆಗೆದು ಹೊರಗಡೆ ತಿನ್ನೋದಕ್ಕೆ ಶುರು ಮಾಡ್ತೀವಿ. ಅಂದರೆ ಅಷ್ಟು ಸ್ಪೆಷಲಾಗಿ ತರಕಾರಿಗಳಿಂದ ಪ್ಲ್ಯಾನ್ ಮಾಡ್ತೀವಿ ನಾವು. ಮೀ ಇದು ವೀಕ್ಲಿ ಪ್ಲ್ಯಾನ್ಸ್ ಥರ ಇರ್ಬೋದು ಅಥವಾ ಮೀಲ್ ಪ್ಲ್ಯಾನ್ಸ್ ಅನ್ಬೋದು ನೀವು. ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತೀವಿ ನಾವು. ಇಲ್ಲಿ ನಾನು palak paratha ಮಾಡಿದ್ರಾಯಿತು ಅಂತೇಳಿ ಪಾಲಕ್ಕು, ಅದಕ್ಕೆ ಹಸಿಮೆಣ್ಸಿಕಾಯಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡಿ ಇದನ್ನು ನಾವು ಚಪಾತಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾನು ಪಾಲಕ್ನ ಇಲ್ಲಿ ಬ್ಲ್ಯಾಂಚ್ ಮಾಡಿ ತೊಗೋತಾ ಇದ್ದೀನಿ. ಅಂದರೆ ಬಿಸಿನೀರಿನಲ್ಲಿ ಎದ್ದು ತೆಗೆಯೋದ್ರಿಂದ ತುಂಬಾ ಒಳ್ಳೆಯದು. ಸ್ಪೆಷಲಿ ಮಕ್ಕಳು, ಚಿಕ್ಕ ಮಕ್ಕಳು ಮನೆಯಲ್ಲಿದ್ದರೆ ಈ ಥರ ಯೂಸ್ ಮಾಡೋದು ಬೆಟ್ರ್ ಅಂತ ಅನಿಸುತ್ತೆ. ಯಾಕಂದರೆ ಹಸಿ ತರಕಾರಿಗಳಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಬಿಸಿನೀರಲ್ಲಿ ಎದ್ದು ತೆಗೆಯೋದು ತುಂಬಾ ಒಳ್ಳೆಯದು. ಇವಾಗ ಮಕ್ಕಳು ಎದ್ದರು, ಸೊ ಅವರಿಗೆ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ಸ್ಪೆಷಲ್ ನನ್ನ ಸಂಚಿತಿಗೆ ಆರೆಂಜ್ ಜ್ಯೂಸ್ ಅಂದರೆ ತುಂಬಾ ಫೇವ್ರೇಟು. ಹಾಗಾಗಿ ಅವನಿಗೆ ಇಷ್ಟವಾದ ಆರೆಂಜ್ ಜ್ಯೂಸನ್ನು ಮಾಡಿಕೊಟ್ಟೆ ನಾನು. ಬೆಳಗ್ಗೆ ಯೂಸ್ವಲಿ ನನ್ನ ಹಸ್ಬೆಂಡು ತುಂಬಾ ಹೆಲ್ಪ್ ಮಾಡ್ತಾರೆ. ಸ್ಪೆಷಲಿ ಯಾವಾಗ ತರಕಾರಿ ತಂದಿರ್ತೀವಿ ಜಾಸ್ತಿ ಇರುತ್ತಲ್ಲ, ಅವ್ರಿಗೊಂಥರ ಏನೋ ಖುಷಿ. ಸೊ ಹಾಗಾಗಿ ನನಗೆ ಹೆಲ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ನಾ ಪೇಸ್ಟ್ ಮಾಡಿ ಗೋಧಿ ಹಿಟ್ಟಲ್ಲಿ ಮಿಕ್ಸ್ ಮಾಡ್ತೀನಿ ನಾನು. ಅದಕ್ಕೆ ಸ್ವಲ್ಪ ಅಜ್ವಾಯಿನೂ ಆ್ಯಡ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಯೂಸ್ವಲಿ ಯಾವಾಗೂ ನನ್ನ ಮನೆಯಲ್ಲಿ ಸ್ಪ್ರೌಟ್ಸನ್ನು ರೆಡಿ ಮಾಡಿಟ್ಕೊಂಡಿರ್ತೀನಿ. ಸೊ ಸ್ಪ್ರೌಟ್ಸ್ ಜೊತೆ ತರಕಾರಿಗಳನ್ನು ಮಿಕ್ಸ್ ಮಾಡಿ ನಾನು ಸಲಾಡ್ ಮಾಡ್ತೀವಿ. ಯೂಸ್ವಲಿ ಸ್ಪ್ರೌಟ್ಸನ್ನು ನಾನು ಡೈರೆಕ್ಟಾಗಿ ಯೂಸ್ ಮಾಡಲ್ಲ, ಅದನ್ನು ಸ್ವಲ್ಪ ಬೇಯಿಸ್ತೀನಿ. ಬಿಸಿನೀರಲ್ಲಿ ಒಂದು ಫೈವ್ ಮಿನಿಟ್ಸ್ ಬೇಯಿಸಿ ಯೂಸ್ ಮಾಡ್ತೀನಿ. ಹಾಗೆ ಜೊತೆಗೆ ತರಕಾರಿನೂ ಸ್ವಲ್ಪ ಬೇಯಿಸಿ ಮಿಕ್ಸ್ ಮಾಡಿ ಸಲಾಡ್ ರೆಡಿ ಮಾಡ್ತೀವಿ. ಅದ್ರ ಜೊತೆಗೆ ನಾನು ನೈಟ್ ಯೂಸ್ವಲಿ ನಾನು ಡ್ರೈ ಫ್ರೂಟ್ಸನ್ನು ನೆನೆಸಿಟ್ಟಿರ್ತೀನಿ. ಸೊ ಅದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿ ತಿಂತೀವಿ, ಇಲ್ಲಾಂದರೆ ಸಪ್ರೇಟಾಗೂ ತಿಂತೀವಿ. ಇಲ್ಲಿ ನೋಡ್ಬೋದು ನಾನು palak paratha ಈ ಥರ ಮಾಡ್ತೀನಿ. ಮಕ್ಕಳಿಗೆ ಸ್ಕೂಲ್ ಬಾಕ್ಸ್ ಇರ್ಬೋದು, ಹಸ್ಬೆಂಡಿಗೆ ಬಾಕ್ಸ್ ಇರ್ಬೋದು. ಸೊ ನಾನು ಯೂಸ್ವಲಿ ನಾನು palak paratha, ಬೀಟ್ರೂಟ್ ಪರಾಟ, ಮೆಂತೆ ಪರಾಟ ಯೂಸ್ವಲಿ ಜಾಸ್ತಿ ಮಾಡ್ತೀನಿ ನಾನು. ಇತ್ತೀಚೆಗೆ ಟಿಫನ್ ಮಾಡೋದು ಕಡಿಮೆ ಆಗಿದೆ. ಅಂದರೆ ಅವಲಕ್ಕಿ ಇರ್ಬೋದು, ಉಪ್ಪಿಟ್ಟಿರ್ಬೋದು, ಜಸ್ಟ್ ಸ್ಕೂಲ್ ಇರಲ್ಲ ಮಕ್ಕಳ ವೀಕೆಂಡ್ ಟೈಮ್ದಲ್ಲಿ ನಾನು ಮಾಡೋದು. ಯೂಸ್ವಲಿ ಒಂದು ಫೈವ್ ಡೇಸ್ ಎಲ್ಲ ಈ ಥರ ಸ್ಪೆಷಲಾಗಿ ಪರಾಟಗಳು ಇರ್ತವೆ ಮನೆಯಲ್ಲಿ. ಸೊ ಆದಷ್ಟು ಹೆಲ್ದಿ ರುಟೀನ್ ಮೇಂಟೈನ್ ಮಾಡೋದಕ್ಕೆ ಎಫರ್ಟ್ ಹಾಕ್ತೀನಿ ನಾನು, ನನ್ನ ಹಸ್ಬೆಂಡು. ಬೆಳಗ್ಗೆ ಸ್ಪ್ರೌಟ್ಸ್ ಇರ್ಬೋದು, ಅದ್ರ ಜೊತೆ ತರಕಾರಿಗಳು ಮಿಕ್ಸ್ ಮಾಡೋದು, ಹಾಗೆ ಒಂದಿಷ್ಟು ಮೊಸರುಗಳನ್ನು ಈ ಥರ ಮಿಕ್ಸ್ ಮಾಡಿ ಸೊ ಮಕ್ಕಳಿಗೆ ಸ್ಕೂಲ್ ಕಳಿಸಿದ್ದೆ. ಹಾಗೆ ಹಸ್ಬೆಂಡು ಆಫೀಸ್ಗೆ ಹೋದರು. ನೋಡ್ಬೋದು ಆದಮೇಲೆ ನಂದು ಈ ಥರ ರುಟೀನ್ ಇದೆ. ಸೊ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು ಅಗಸಿದು ಚಟ್ನಿ ಪುಡಿ, ಅಂದರೆ ಫ್ಲ್ಯಾಕ್ಸೀಡ್ ಯೂಸ್ ಮಾಡಿ ಮಾಡಿದಂಥ ಚಟ್ನಿ ಪುಡಿ ತುಂಬಾ ಹೆಲ್ದಿ. ಸೊ ಡೈಲಿ ಯೂಸ್ ನೀವು ಅದನ್ನು ಯೂಸ್ ಮಾಡಲೇಬೇಕು. ಇಲ್ಲಾಂದರೆ ಒಂದ್ಸತಿ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ ಫ್ಲ್ಯಾಕ್ಸೀಡ್ನಿಂದ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತೇಳಿ. ನೋಡ್ಬೋದು ಹಸ್ಬೆಂಡು ಮತ್ತು ಮಕ್ಕಳು ಸ್ಕೂಲ್ಗೆ ಹೋದರೆ ಯಾವ ಥರ ಇರುತ್ತೆ ಕಿಚನ್ ಅಂತ ನಿಮ್ಮ ಜೊತೆ ಜಸ್ಟ್ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಜ್ಯೂಸರ್ನ ಯೂಸ್ ಮಾಡ್ತೀನಿ ಡೈಲಿ. ಆದಷ್ಟು ಅಟ್ಲೀಸ್ಟ್ ಆಲ್ಟರ್ನೇಟಿವ್ ಡೇಸಲ್ಲಿ ನಾನು ಜ್ಯೂಸ್ ಅಂತೂ ಮಾಡೇ ಮಾಡ್ತೀವಿ. ಸೊ ಅದನ್ನು ಕ್ಲೀನಾಗಿ ತೊಳೆದು ನಾನು ಮತ್ತೆ ವಾಪಸ್ ಇಡೋದು ಅಷ್ಟೇ ಇಂಪಾರ್ಟೆಂಟು. ನಾವು ಏನೆಲ್ಲ ತಿಂತೀವಿ ಅದನ್ನು ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡೋದು ಒಂದು ಹಾಬಿ ಅಂತ ಹೇಳ್ಬೋದು. ಯೂಸ್ವಲಿ ಏನಾಗುತ್ತೆ, ಸೊ ನೀಟಾಗಿ ಮೇಂಟೈನ್ ಮಾಡಲ್ಲ. ಸೊ ಆ ರೀಸನ್ಗೂ ನಮಗೆ ಜ್ಯೂಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲ್ಲ. ಸೊ ಹಾಗಾಗಿ ಇಮಿಡಿಯೇಟಾಗಿ ನಾನು ಜ್ಯೂಸರ್ನ ಕ್ಲೀನ್ ಮಾಡಿ ಅದನ್ನು ಸ್ವಲ್ಪ ಚೆನ್ನಾಗಿ ಒಣಗಿಸಿ ನಾನು ಈ ಥರ ಸೆಟ್ ಮಾಡಿ ಇಟ್ಬಿಡ್ತೀನಿ. ಇದು ಆಲ್ಮೋಸ್ಟ್ ನಾವು ಫೋರ್ ಇಯರ್ಸ್ ಆಯಿತು ಇದು ಈ ಜ್ಯೂಸರ್ನ ನಾವು ಯೂಸ್ ಮಾಡ್ತಿರೋದು. ತುಂಬ ಚೆನ್ನಾಗಿ ಬಂದಿದೆ. ಸೊ ವರ್ತ್ ಅಂತ ಅನ್ನಿಸ್ತು. ಹೊರಗಡೆ ನಾವು ಜ್ಯೂಸ್ ತೊಗೊಂಬಂದು ಕುಡಿಯೋಕ್ಕಿಂತ ತುಂಬಾ ಒಳ್ಳೆಯದಂತ ಅನಿಸುತ್ತೆ ಇದು. ಹೊರಗಡೆಯಿಂದ ದುಡ್ಡು ಜಾಸ್ತಿ ಹೋಗುತ್ತೆ, ಅದ್ರ ಜೊತೆ ಅದರವರು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಬಾಕ್ಸಲ್ಲಿರುವಂಥದ್ದು, ಬಾಟ್ಲಲ್ಲಿರುವಂಥ ಜ್ಯೂಸನ್ನು ಕುಡಿಲೇಬಾರ್ದು. ನೆಕ್ಸ್ಟ್ ನಾವು ಹೊರಗಡೆ ಹೋದ ಜ್ಯೂಸ್ ಕುಡಿಬಹುದು, ಬಟ್ ಅಲ್ಲಿನೂ ಏನಂದರೆ ಅವರು ಶುಗರ್ ಆ್ಯಡ್ ಮಾಡುವಂಥ ಮಾಡ್ತಿರ್ತಾರೆ, ಹಾಗೆ ಇಲ್ಲಾಂದರೆ ಐಸ್ ಕ್ಯೂಬ್ಸನ್ನು ಹಾಕ್ತಿರ್ತಾರೆ. ಸೊ ಕ್ಲೀನ್ನೆಸ್ ಇರೋದಿಲ್ಲ. ಸೊ ಬೆಟರ್ ನಾವು ಮನೆಯಲ್ಲೇ ಈ ಥರ ಮೇಂಟೈನ್ ಮಾಡೋದು. ಸೊ ಯೂಸ್ವಲಿ ನಾನು ಒಂದು ವಾಟರ್ ಒಂದು ಕ್ಯಾಟಲ್ ಒಂದು, ಮತ್ತು ನಂದು ಮಿಕ್ಸರ್ ಒಂದು, ಹಾಗೆ ನನ್ನ ಜ್ಯೂಸರ್ ಒಂದು ಇಟ್ಬಿಟ್ಟಿರ್ತೀನಿ ಒಂದೇ ಕಡೆ. ಸೊ ನನಗೆ ಈಸಿ ಆಗಲಿ ಕ್ಯಾರಿ ಮಾಡೋದಕ್ಕೆ ಅಂತ. ಕಿಚನ್ ಈ ಥರ ಇತ್ತು. ಸೊ ನಾನು ಜಸ್ಟ್ ನಂದು ಕಿಚನ್ ಮೇಲಿಂದ ಕಟ್ಟೆ ಕ್ಲೀನ್ ಮಾಡಿಕೊಂಡು ಬಂದೆ. ಇಲ್ಲಿ ನೋಡ್ಬೋದು, ಇದು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿತ್ತು.
ಸೊ palak paratha ಒಂದು ತೊಗೊಳ್ತೀನಿ, ಅದ್ರ ಜೊತೆ ನಾನು ಸಲಾಡ್ಸನ್ನು ಯೂಸ್ ಮಾಡ್ತೀನಿ. ಹಾಗೆ ನನಗೆ ಸ್ವಲ್ಪ ಸ್ವೀಟ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಕ್ರೇವಿಂಗ್ಸ್ ಇರುತ್ತಲ್ವ, ಹಾಗಾಗಿ ನಾನು ಯೂಶ್ವಲಿ ಮಕ್ಕಳಿಗಿರ್ಬೋದು ನನಗಿರ್ಬೋದು ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಫೀಲ್ ಆದರೆ ನಾನು ಖಜೂರಿನ ಫಸ್ಟ್ ಪ್ರಿಫರ್ ಮಾಡೋದು. ಅದು ತುಂಬಾ ಹೆಲ್ದಿ. ಸೊ ಹಾಗಾಗಿ ಖಜೂರಿನ ತಿಂತೀನಿ. ಇಲ್ಲಾಂದರೆ ಆಲ್ಟರ್ನೇಟಿವ್ ಅದಕ್ಕೆ ಏನಂದರೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿರ್ತೀನಿ. ಸೊ ಇಲ್ಲಾಂದರೆ ಬೆಲ್ಲದಿಂದ ಮಾಡಿದಂಥ ಅಡುಗೆಗಳನ್ನು ತಿನ್ಬೋದು, ಅದನ್ನು ತುಂಬ ಒಳ್ಳೆಯದು. ಹಾಗೆ ಅದ್ರ ಜೊತೆ ನಾನು ಬೀಟ್ರೂಟ್ ಜ್ಯೂಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದ್ರ ಒಂದೊಂದು ಸಿಂಪಲಾಗಿ ಬೀಟ್ರೂಟ್ ಇರುತ್ತೆ, ಇಲ್ಲಿಕಂದರೆ ಎ ಬಿ ಸಿ ಜ್ಯೂಸ್ ಅಂದರೆ ಬೀಟ್ರೂಟು, ಕ್ಯಾರೆಟು ಮತ್ತು ಆ್ಯಪಲನ್ನು ಮಿಕ್ಸ್ ಮಾಡಿ ನಾನು ಜ್ಯೂಸ್ ಮಾಡ್ತಾಯಿರ್ತೀನಿ. ಮಕ್ಕಳಿಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಕುಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದ್ದರೆ ತುಂಬ ಹೆಲ್ದಿಯಾಗಿರುತ್ತೆ. ಈ ಥರ ನಾವು ಏನಾದರೂ ಬ್ರೇಕ್ಫಾಸ್ಟ್ ಮಾಡಿದರೆ ಮಧ್ಯಾಹ್ನ ಎರಡು ಗಂಟೆ ಆದರೂ ನಮಗೆ ತಿನ್ನಬೇಕು ಅಂತ ಫೀಲ್ ಆಗೋಲ್ಲ, ಅಷ್ಟು ನಮ್ಮ ನಂತರ ಹೊಟ್ಟೆ ತುಂಬುತ್ತೆ, ಅಷ್ಟು ಹೆಲ್ದಿಯಾಗಿ ಇರುತ್ತೆ. ಸೊ ಜ್ಯೂಸು ಆ್ಯಡ್ ಆಗಿರುತ್ತಲ್ವ, ಹಾಗಾಗಿ ಹೊಟ್ಟೆ ತುಂಬ ಆಗುತ್ತೆ. ಇದ್ರ ಜೊತೆ ಮೊಸರು ತಿಂದ್ರಂತೂ ತುಂಬಾ ಒಳ್ಳೆಯದು. ಆದಷ್ಟು ಮೊಸರನ್ನ ನಾವು ಬೆಳಗ್ಗೆ ಇರ್ಬೋದು ಅಥವಾ ಮಧ್ಯಾಹ್ನ ಟೈಮ್ದಲ್ಲಿ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಪಾಲಕ್ ಸೊಪ್ಪಿನಲ್ಲಿ vitamin B, C, A, potassium ಮತ್ತು ಐರನು ಮತ್ತು ಒಮೆಗಾ ತ್ರೀ ಇದೆ. ಇದರಿಂದ ನಮಗೆ ಕೂದಲಿಗಿರ್ಬೋದು, ಸ್ಕಿನ್ನಿಗೆ ಮತ್ತು ನಮ್ಮ ಹೃದಯಕ್ಕೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಅದ್ರ ಜೊತೆಗೆ ನಾವು ಮೊಳಕೆ ಕಾಳುಗಳು ಹೇಳ್ಕೊತಾ ಹೋದರೆ ಅದರಲ್ಲಿ ಕಬ್ಬಿಣ ಮತ್ತು ತಾಮ್ರದ ತುಂಬ ಇರುತ್ತೆ. ಇದರಿಂದ ಅದು ನಮ್ಮ ರಕ್ತದಲ್ಲಿನ ಆರ್ ಬಿ ಸಿ ಉತ್ಪಾದನೆಗೆ ಹೆಚ್ಚಿಸುತ್ತದೆ. ಈ ಕಾರಣದಿಂದ ನಮಗೆ ರಕ್ತದಲ್ಲಿನ ಆಮ್ಲಜನಕವನ್ನು ಪೂರೈಕೆ ಮಾಡೋದರಲ್ಲಿ ನಮಗೆ ಹೆಚ್ಚಿನ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದರಿಂದ ಇಡೀ ದೇಹದಲ್ಲಿ ರಕ್ತದ ಹರಿವು ಹೆಚ್ಚಾಗುವುದಕ್ಕೆ, ಚಿಕ್ಕದಾಗಿರುವಂಥ ರಕ್ತನಾಳಗಳನ್ನು ಸರಿಪಡಿಸುವುದಕ್ಕೆ ಮೊಳಕೆ ಕಾಳು ತುಂಬಾ ಸಹಕಾರಿಯಾಗುತ್ತೆ ಅಂತಲೂ ಹೇಳ್ತಾರೆ. ಹಾಗೆ ಜೊತೆ ಬೀಟ್ರೂಟು ತುಂಬಾ ಒಳ್ಳೆಯದಂತ ಹೇಳ್ಬೋದು. ಅದರಲ್ಲಿ iron, folic acid, fibre, potassium ಇರುವುದರಿಂದ ಬೀಟ್ರೂಟ್ ಸೇವನೆಯಿಂದ ನಮ್ಗೆ ಹಿಮೋಗ್ಲೋಬಿನನ್ನು ನಾವು ಹೆಚ್ಚಿಸ್ಕೋಬೋದು ನಮ್ಮ ರಕ್ತದಲ್ಲಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಎಲ್ಲ ಪಾತ್ರೆಗಳನ್ನು ತೊಳೆದು ನೀಟಾಗಿ ಇಟ್ಟೆ. ಸೊ ನೆಕ್ಸ್ಟ್ ನೋಡ್ಬೋದು ನನ್ನ ಫ್ರಿಜ್ನಲ್ಲಿ ಎಲ್ಲ ತರಕಾರಿಗಳು ನೈಟ್ ಲೇಟಾಗಿ ಬಂದಿದ್ದರಿಂದ ಸೊ ಹಾಗೆ ಇಟ್ಬಿಟ್ಟೆ ನಾನು. ಸೊ ನೋಡ್ಬೋದು ಎಲ್ಲ ಹಾಗೆ ಇದೆ. ಸೊ ಇದನ್ನು ನಾನು ಕ್ಲೀನ್ ಮಾಡಬೇಕು. ಇದಕ್ಕಿಂತ ಮುಂಚೆ ನಾನು ಫ್ರಿಜ್ಜನ್ನು ಡೀಪ್ ಕ್ಲೀನ್ ಮಾಡಬೇಕು. ಅದನ್ನು ಹೇಗೆ ಮಾಡಿದೆ ನಾನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವೀಡಿಯೋಗಳು ನಿಮಗೆ ಸಿಗುತ್ತೆ. ಹಾಗೆ ಕಮೆಂಟ್ ಮೂಲಕ ಈ ವಿಡಿಯೋ ಹೇಗೆ ಅನಿಸ್ತಂತ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತು ನಿಮಗೆ ಹೊಸದಾಗಿ ಹೊಸದಾಗಿರುವಂಥ ಕಂಟೆಂಟ್ ಜೊತೆಗೆ ಸಿಗ್ತೀನಿ. Thank you for watching.